ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಆ, ಇದು ತುಂಬಾ ದೊಡ್ಡ ವೇದಿಕೆ ಆಗ್ಬಿಟ್ಟಿದೆ. ನಮ್ಮ ಸುದೀಪ್ ಸರ್ ಇಂದ ಹಿಡಿದು ಎ ಪಿ ಅರ್ಜುನ್ ಸರ್, ಮತ್ತೆ ಯುವ ಸರ್, ರಾಘಣ್ಣ, ಆ, ಅಮ್ಮ ಎಲ್ಲ ಬಂದಿದ್ದೀರಾ.
ಸರ್, ಸ್ವಲ್ಪ ಮುಂದೆ ಬಂದ್ಬಿಡಿ ಎಲ್ಲ ಎಲ್ರು.
ಸೊ ಮೊದಲಿಗೆ ಈ ಫಿಲಮ್ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಬಂದಿದ್ದಕ್ಕೆ ತುಂಬಾ thanks ಹೇಳ್ತೀನಿ.
ಹಾ.
ಆ, ಸುದೀಪ್ ಸರ್ ಮುಂಚೆಯಿಂದ ನಮ್ಮ ಯೂ ಟರ್ನ್ಗೂ ಬಂದು ಅನ್ನ ನಮ್ಮನ್ನ ಕರೆಸಿ ಸಪೋರ್ಟ್ ಮಾಡಿದ್ರು. ಮತ್ ಮೊನ್ನೆ ಹೆಜ್ಜಾರುನು ಟ್ರೈಲರ್ ಟೀಸರ್ ನೋಡ್ಬಿಟ್ಟು ನಮ್ಗೆ ಒಳ್ಳೆ ಬೈಟ್ಸ್ ಕೊಟ್ಟಿದ್ರು. Thank you sir. ಈ ಸಿನಿಮಾಗೆ ಬಂದ್ರೆ ಒಬ್ಬ ನಿರ್ದೇಶಕ ತುಂಬಾ ಚೆನ್ನಾಗಿ ಕೆಲಸ ಮಾಡಿದಾಗ ಬೇರೆ ಯಾರಿಗೂ ಹೆಚ್ಚು ಕೆಲಸ ಇರಲ್ಲ, ಅದಕ್ಕೆ ಜಸ್ಟ್ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಆಯ್ತು. ಆ ತರದ ಸಿನಿಮಾ ಬಂದು pepe. ಈ ಸಿನಿಮಾಗೆ ಫಸ್ಟ್ ಇಂದನೂ, ಫಸ್ಟ್ ವಿಜುವಲ್ ನೋಡ್ದಾಗಿಂದನೂ ನಮ್ಗೆ ರೆಗ್ಯುಲರ್ ಆಗಿ ಏನೋ ಮಾಡ್ಬೇಕು ಅನ್ಸಲ್ಲ, ಬೇರೆನೇ ಏನೋ ಮಾಡ್ಬೇಕು ಅನ್ಸುತ್ತೆ. ಆ ತರದೊಂದು ಪ್ರಯತ್ನ ಮಾಡಿದೀವಿ ಇದ್ರಲ್ಲಿ. ಆಮೇಲೆ ಡೈರೆಕ್ಟ್ರು ಬಂದು ಏನ್ ಜಾಸ್ತಿ ಮಾತಾಡಲ್ಲ, ಅವರು ಪ್ರೊಡ್ಯೂಸರ್ ಇಬ್ರು ಜಾಸ್ತಿ ಮಾತಾಡಲ್ಲ. ಸೊ ಕೆಲ್ಸದ ವಿಚಾರದಲ್ಲೂ ಅಷ್ಟೇ, ನಾವು ರೀ ರೆಕಾರ್ಡಿಂಗ್ ಆಗೋ ಟೈಮ್ನಲ್ಲಿ ಫಸ್ಟ್ ರೀಲ್ ಬಂದು ನೋಡ್ಬಿಟ್ಟು, ಸರ್ ನೀವು ಮಾಡಿ ಸರ್ ಮಾಡ್ತೀರಾ ಅಂದ್ಬಿಟ್ಟು ಹೊರಟೋದ್ರು ಅವರು. ನೆಕ್ಸ್ಟ್ ಎಲ್ಲ ಏನೋ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅದೇನಾಗುತ್ತೆ ಅಂದ್ರೆ ಹಂಗ್ ಹೋದಾಗ ನಮ್ಗೆ ಕೆಲಸ ಈಸಿ ಆಗಲ್ಲ, ಭಯ ಶುರು ಆಗುತ್ತೆ. ಯಾಕಂದ್ರೆ ಎಲ್ಲಾ ಜವಾಬ್ದಾರಿ ನಮ್ ನಮ್ಮ ಮೇಲೆ ಹಾಕ್ಬಿಟ್ಟಿರ್ತಾರೆ. ಆ ತರ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಮಾಡ್ಸಿದಂತ ಫಿಲಮ್ ಬಂದು pepe. ಆಮೇಲೆ ಇನ್ನು ಕೆಲವು ಈ ಟ್ರೈಲರ್ಗಳು ಆಗಿರ್ಬೋದು, ಕೆಲವು ಟೈಮ್ ಲಾಸ್ಟ್ ಮಿನಿಟ್ ಅಲ್ಲಿ ಒನ್ ಡೇ ಟೂ ಡೇ ಅಂದ್ರೆ ಟ್ರೀ ಟೀಸರ್ಗಳು ಬಿಡ್ಬೇಕಾದ್ರೆ ಆ ಟೈಮಲ್ಲೆಲ್ಲ ಅರ್ಜೆಂಟಲ್ಲಿ ಕೆಲವೆಲ್ಲ ಕೆಲಸ ಮಾಡಿದ್ದೀವಿ. ಆ ಟೈಮಲ್ಲೂ ಸರ್ ತಲೆ ಕೆಡಿಸ್ಕೊಬಿಡಿ ಸರ್, ನಾನು ಸೌಂಡ್ ಡಿಸೈನ್ ಅಲ್ಲಿ ಎಲ್ಲ ಮಾಡ್ಕೋತೀನಿ ಅನ್ಬಿಡ್ತಾರೆ. ಈ ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ ಅಂತಂದ್ರೆ, ಒಬ್ಬ ನಿರ್ದೇಶಕನಿಗೆ ಅವನ ಕಂಟೆಂಟ್ ಬಗ್ಗೆ ಒಂದು ದೊಡ್ಡ ಕಾನ್ಫಿಡೆನ್ಸ್ ಇದ್ರೆ ಅವರು ಬೇರೆ ಯಾವ ಡಿಪಾರ್ಟ್ಮೆಂಟ್ ಬಗ್ಗೆನೂ ತುಂಬಾ ಪ್ರೆಷರ್ ಹಾಕಲ್ಲ ಅಥವಾ ತಲೆ ಕೆಡಿಸ್ಕೊಳ್ಳಲ್ಲ. ಆ ತರದೊಂದು ಕಾನ್ಫಿಡೆನ್ಸ್ ಇಟ್ಕೊಂಡು ನಮ್ಮ ಶ್ರೀಲೇಶ್ ಅವರು ಈ ಫಿಲಂ ಮಾಡಿದ್ದಾರೆ. ಸೊ ನಾವು ಮ್ಯೂಸಿಕ್ ಕಂಪೋಸರ್ ಆಗಿ ಹುಡುಕ್ತಾ ಇರ್ತೀವಿ ಏನಾದ್ರು ಒಂದು ಹೊಸ ತರದ ಫಿಲಮ್ ಸಿಗ್ ಆ ತರದ್ರಲ್ಲಿ ನನಗೆ ತುಂಬಾ ಆ, ಈ ಜರ್ನಿ ಒಂದ್ ಹತ್ತು ವರ್ಷದ ಜರ್ನಿನಲ್ಲಿ ಕೆಲವೇ ಕೆಲವು ಫಿಲಮ್ ಸಿಗೋದು.
ಫುಟೇಜ್ ತಂದು ತೋರಿಸಿದಾಗ ಅದೊಂಥರ ನಾವೇನೋ ಅಂದ್ರೆ ತುಂಬಾ ನಾವು ಪ್ರೀತಿಯಿಂದ ನೋಡ್ತಿರೋರ್ ಬಗ್ಗೆ ಒಂದು ನಮ್ಗೆ ಗೊತ್ತಿಲ್ಲದೆ ಇರೋದೊಂದು ಎಮೋಷನ್ ಕ್ರಿಯೇಟ್ ಆಗ್ಬಿಡುತ್ತೆ. ಆ ಫೂಟೇಜ್ ನೋಡಿದ ತಕ್ಷಣ ಆ ಥರ ಎಮೋಷನ್ ಕ್ರಿಯೇಟ್ ಆಯ್ತು ನನಗೆ. ಈ ಥರದ್ದೇನೋ ಒಂದು ಹೊಸ ಲುಕ್ನಲ್ಲಿ ವಿನಯ್ ಸರ್ ಬಂದಿರೋದು. ಸೊ ಖಂಡಿತ ನಿಮಗೂ ಎಲ್ಲ ಆಡಿಯನ್ಸ್ಗೂ ಅದೇ ಎಮೋಷನ್ ಕನೆಕ್ಟ್ ಆಗುತ್ತೆ ಅಂತ ಅನ್ಕೋತೀನಿ. ಆ, ಮತ್ತೆ ಪ್ರೊಡ್ಯೂಸರ್ಗಳು ಒನ್ಸ್ ಅಗೈನ್, ಸೊ ಯಾವುದೇ ಆ, ಎಲ್ಲ ಹಂತದಲ್ಲೂ ತುಂಬಾ ಕೂಲ್ ಆಗಿ ನಮ್ಮ ಉದಯ್ ಸರ್ ಇರ್ಬೋದು, ಶ್ರೀರಾಮ್ ಸರ್ ಇರ್ಬೋದು, ಆ, ಇಡೀ ಪ್ರಾಜೆಕ್ಟ್ನ ನಮ್ಗೆ ಅಷ್ಟೇ ಸಪೋರ್ಟಿವ್ ಆಗಿ ನಡ್ಸ್ಕೊಂಡ್ ಬಂದಿದ್ದಾರೆ.
ಅದು ನಮಗ್ ನಮಗೊಂದು.
ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. Thank you, thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.